ವೀಕ್ಷಕರೇ ನಮಸ್ಕಾರ. ಇದುವರೆಗೆ ನಾವು ಫ್ರಾನ್ಸ್ನ ಮಹಾಕ್ರಾಂತಿಯ ಆರ್ಥಿಕ ಕಾರಣಗಳನ್ನು ತಿಳ್ಕೊಳ್ತಾ ಇದ್ವಿ. ಈ ಕ್ರಾಂತಿಗೆ ಪ್ರಮುಖವಾಗಿರ್ತಕ್ಕಂಥ ಇನ್ನೊಂದು ಕಾರಣ ಅಂದರೆ ಅದು ಸಾಮಾಜಿಕ ಕಾರಣಗಳು. ಫ್ರಾನ್ಸ್ನಲ್ಲಿ ಸಮಾಜ ಈಗಾಗಲೇ ನಾವು ತಿಳಿದುಕೊಂಡಿರೋ ಹಾಗೆ ಮೂರು ವರ್ಗಗಳಾಗಿ ವಿಂಗಡಣೆ ಆಗಿತ್ತು. ಒಂದು ಪುರೋಹಿತ ವರ್ಗ, ಶ್ರೀಮಂತರ ವರ್ಗ, ಜನಸಾಮಾನ್ಯರ ವರ್ಗ ಎಂಬ ಮೂರು ವರ್ಗಗಳನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ. ಈ ಮೂರನೇ ವರ್ಗ ಸಾಮಾಜಿಕ ಅಸಮಾನತೆಯಿಂದ ಕೂಡಿತ್ತು. ಅಂದರೆ ಎಲ್ಲ ಶೋಷಣೆಗೂ ಈ ಮೂರನೇ ವರ್ಗ ಒಳಗಾಗಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಮೊದಲ ಎರಡು ವರ್ಗಕ್ಕೆ ಎಲ್ಲ ರೀತಿಯ ಅನುಕೂಲತೆಗಳು ಇದ್ವು, ಆದರೆ ಮೂರನೇ ವರ್ಗ ಮಾತ್ರ ಎಲ್ಲ ಶೋಷಣೆಗೂ ಒಳಗಾಗ್ತಿದ್ದನ್ನು ನಾವು ಕಾಣಬಹುದಾಗಿದೆ. ಕ್ರಾಂತಿಯ ಪೂರ್ವದಲ್ಲಿದ್ದಂಥ ಸಾಮಾಜಿಕ ಶೋಷಣೆ, ಸಾಮಾಜಿಕ ಅಸಮಾನತೆ ಈ ಕ್ರಾಂತಿಗೆ ಕಾರಣವಾಯಿತು ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ಅಂದರೆ ಈಗಾಗಲೇ ನಾವು ತಿಳಿದುಕೊಂಡಿರೋ ಹಾಗೆ ಶೇಕಡ ತೊಂಬತ್ತೊಂಬತ್ತರಷ್ಟು ಭಾಗ ಮೂರನೇ ವರ್ಗದ ಜನರು ಸೇರಿದರೂ ಕೇವಲ ಒಂದು ಪರ್ಸೆಂಟ್ ಮಾತ್ರ ಮೊದಲ ಎರಡು ವರ್ಗಕ್ಕೆ ಸೇರಿದ ಜನರಿದ್ದರು. ಆದರೆ ಈ ಒಂದು ಪರ್ಸೆಂಟ್ನಷ್ಟು ಜನ ಉಳಿದ ತೊಂಬತ್ತೊಂಬತ್ತು ಪರ್ಸೆಂಟ್ ಜನರನ್ನ ಆಳ್ತಾ ಇದ್ರು ಅಂತಕ್ಕಂಥದ್ದು. ಅಂದರೆ ಅಲ್ಪಸಂಖ್ಯಾತರಾಗಿರ್ತಕ್ಕಂಥವ್ರು ಬಹುಸಂಖ್ಯಾತರನ್ನ ಇಲ್ಲಿ ತುಳಿತಾ ಇದ್ರು ಅಂತಕ್ಕಂಥದ್ದು ನಮಗೆ ಕಂಡುಬರುತ್ತೆ. ಆದರೆ ಈ ಸಾಮಾನ್ಯ ವರ್ಗದಲ್ಲಿ ಬುದ್ಧಿವಂತ ಜನರಿರ್ತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಈ ಸಾಮಾನ್ಯ ವರ್ಗದಲ್ಲಿ ಬೇರೆ ರೀತಿಯ ಮನೋಭಾವನೆ ಮೂಡಿಸ್ಲಿಕ್ಕೆ ಒಂದಿಷ್ಟು ಹೊಸ ಹೊಸ ಜನರು ಹುಟ್ಟಿಕೊಂಡ್ರು ಅಂತಕ್ಕಂಥದ್ದನ್ನು ನಾವು ಕಾಣ್ಬೋದಾಗಿದೆ. ಅಂದರೆ ವರ್ಗದ ಮೂಲಕ ಒಂದು ಬೌದ್ಧಿಕ ಜಾಗೃತಿ ಆಂದೋಲನ ಇಲ್ಲಿ ಪ್ರಾರಂಭ ಆಗುತ್ತೆ. ಹದಿನೆಂಟನೇ ಶತಮಾನದಲ್ಲಿ ಈ ಜಾಗೃತಿ ಆಗ್ತಕ್ಕಂತಹ ಸಂದರ್ಭವನ್ನು ನಾವು ವೈಚಾರಿಕ ಯುಗ ಅಂತ ಕರೀತೇವೆ. ಕಾರಣವೇನೆಂದರೆ ಈ ಶತಮಾನದಲ್ಲಿ ಎಲ್ಲ ವಿಚಾರಗಳಲ್ಲೂ ಕ್ರಾಂತಿ ಆಗುತ್ತೆ. ಎಲ್ಲ ಕ್ರಾಂತಿಗಳಿಗೂ ತತ್ವಜ್ಞಾನಿಗಳು ಕಾರಣರಾಗಿರ್ತಾರೆ. ಇವರು ತಮ್ಮ ಬರವಣಿಗೆಯ ಮೂಲಕ ಜನರನ್ನ ಕ್ರಾಂತಿಗೆ ಪ್ರೇರೇಪಣೆಯನ್ನು ನೀಡ್ತಾರೆ. ಇಂಥವ್ರುಗಳಲ್ಲಿ ಬಹಳ ಪ್ರಮುಖವಾಗಿ ಕಂಡುಬರ್ತಕ್ಕಂಥ ವ್ಯಕ್ತಿ ಅಂದರೆ ಮಾಂಟೆಸ್ಕ್ಯೂ. ಈ ಮಾಂಟೆಸ್ಕ್ಯೂ ಕ್ರಿಸ್ತಶಕ ಸಾವಿರದ ಆರುನೂರ ಎಂಬತ್ತ ಒಂಬತ್ತರಲ್ಲಿ ಜನಿಸ್ತಾನೆ. ಸಾವಿರದ ಏಳ್ನೂರ ಎಪ್ಪತ್ತೈದರವರೆಗೆ ಈತ ಬದುಕಿದ್ದ ಅಂತಕ್ಕಂಥದ್ದು ನಮಗೆ ತಿಳಿಯುತ್ತೆ. ಇವರು ಮೂರನೇ ವರ್ಗದಲ್ಲಿ ಜನಿಸಿದಂತಹ ವ್ಯಕ್ತಿಯಾಗಿದ್ದರು. ನ್ಯಾಯವಾದಿಯಾಗಿ ನಂತರ ನ್ಯಾಯಾಧೀಶರಾಗಿ ಕೂಡ ಕಾರ್ಯನಿರ್ವಹಿಸಿರ್ತಕ್ಕಂಥದ್ದು ನಮಗೆ ತಿಳಿದು ಬರುತ್ತೆ. ಸಾವಿರದ ಏಳ್ನೂರ ನಲವತ್ತ ಎಂಟರಲ್ಲಿ ಸ್ಪಿರಿಟ್ ಆಫ್ ಲಾಸ್ ಅಥವಾ ಶಾಸನಗಳ ತಿರುಳು ಎಂಬ ಗ್ರಂಥವನ್ನು ರಚಿಸ್ತಾನೆ. ಈ ಗ್ರಂಥದಲ್ಲಿ ಫ್ರಾನ್ಸ್ನ ರಾಜಕೀಯ, ಆರ್ಥಿಕ, ಸಾಮಾಜಿಕ ಸ್ಥಿತಿಗತಿಗಳ ಬಗ್ಗೆ ಬರವಣಿಗೆಯನ್ನು ಮಾಡ್ತಾನೆ. ಈ ಗ್ರಂಥದಲ್ಲಿ ಈ ದೊರೆಗಳ ದೇವದತ್ತ ಅಧಿಕಾರದ ಸಿದ್ಧಾಂತ ದೊರೆಗಳಿಂದ ಮಾಡಲ್ಪಟ್ಟಿದೆಯೇ ವಿನಃ ದೇವರಿಂದ ಅಲ್ಲ ಎಂದು ಜನರಿಗೆ ಮನವರಿಕೆ ಮಾಡಿಕೊಡ್ತಾನೆ. ಈ ಗ್ರಂಥದಲ್ಲಿ ತನ್ನ ಎರಡು ಸಿದ್ಧಾಂತಗಳನ್ನು ಇವನು ತಿಳಿಸ್ಲಿಕ್ಕೆ ಪ್ರಯತ್ನಿಸ್ತಾನೆ. ಅಂದರೆ ಒಂದು ಅಧಿಕಾರದ ವಿಕೇಂದ್ರೀಕರಣ ಮತ್ತು ಅಧಿಕಾರದ ಪ್ರತ್ಯೇಕೀಕರಣ ಎಂಬ ಅಂಶಗಳನ್ನು ಈ ಗ್ರಂಥದಲ್ಲಿ ತಿಳಿಸ್ತಾನೆ. ಅಧಿಕಾರ ಪ್ರತ್ಯೇಕವಾಗಿರಬೇಕು, ಅದರಿಂದ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಪ್ರತ್ಯೇಕವಾಗಿರಬೇಕು ಎಂದು ತಿಳಿಸ್ತಾನೆ. ಒಬ್ಬನೇ ಇವುಗಳ ಎಲ್ಲವಕ್ಕೂ ಮುಖ್ಯಸ್ಥನಾಗಿರದೆ ಈ ಮೂರು ವಿಭಾಗಗಳಿಗೆ ಮೂರು ಪ್ರತ್ಯೇಕ ಮುಖ್ಯಸ್ಥರಿರಬೇಕು ಎಂದು ಈ ಗ್ರಂಥದಲ್ಲಿ ತಿಳಿಸ್ತಾನೆ. ನಿರಂಕುಶ ರಾಜಪ್ರಭುತ್ವವನ್ನು ಈ ಸ್ಪಿರಿಟ್ ಆಫ್ ಲಾಸ್ ಕೃತಿಯಲ್ಲಿ ಮಾಂಟೆಸ್ಕ್ಯೂ ವಿರೋಧಿಸ್ತಾನೆ. ಸಂವಿಧಾನಬದ್ಧ ನಿಯಂತ್ರಿತ ರಾಜಪ್ರಭುತ್ವವನ್ನು ಈತ ಬೆಂಬಲಿಸ್ತಾನೆ. ಅಂದರೆ ರಾಜಪ್ರಭುತ್ವವನ್ನು ಬೆಂಬಲಿಸಿದರೂ ಕೂಡ ಸಂವಿಧಾನಬದ್ಧವಾಗಿರಬೇಕು ಎಂಬುದು ಈತನ ಉದ್ದೇಶವಾಗಿತ್ತು. ಅದನ್ನು ತನ್ನ ಕೃತಿಯಲ್ಲಿ ತಿಳಿಸಲಿಕ್ಕೆ ಪ್ರಯತ್ನಿಸ್ತಾನೆ. ಜೊತೆಗೆ ದೇಶದ ಸಮಸ್ತ ಪ್ರಜೆಗಳಿಗೆ ಸಮಾನವಾಗಿರ್ತಕ್ಕಂಥ ಹಕ್ಕು ಬಾಧ್ಯತೆಗಳಿರಬೇಕು ಎಂಬುದನ್ನು ತಿಳಿಸ್ತಾನೆ. ಪ್ರತಿಯೊಬ್ಬರಿಗೂ ನಾಗರಿಕ ಸ್ವಾತಂತ್ರ್ಯವಿರಬೇಕು ಎಂಬುದನ್ನು ಈತ ತಿಳಿಸ್ಲಿಕ್ಕೆ ಪ್ರಯತ್ನಿಸ್ತಾನೆ. ಬೌದ್ಧಿಕವಾಗಿ ಫ್ರಾನ್ಸ್ನ ಜನರು ಇನ್ನಷ್ಟು ಮುಂದೆ ಬರಲಿಕ್ಕೆ ಈ ಮಾಂಟೆಸ್ಕ್ಯೂ ಕಾರಣವಾಗಿದ್ದಾನೆ. ಈ ವೈಚಾರಿಕ ಯುಗದಲ್ಲಿ ಕಂಡುಬರ್ತಕ್ಕಂಥ ಇನ್ನೊಬ್ಬ ವ್ಯಕ್ತಿ ಅಂದರೆ ವಾಲ್ಟೇರ್. ವಾಲ್ಟೇರ್ ಶ್ರೇಷ್ಠ ದಾರ್ಶನಿಕ ಹಾಗೂ ವಿಡಂಬನಕಾರನಾಗಿದ್ದ. ಇವನು ಲೆಟರ್ಸ್ ಆನ್ the English ಎಂಬ ಕೃತಿಯನ್ನು ರಚಿಸ್ತಾನೆ. ನಿರಂಕುಶ ರಾಜಪ್ರಭುತ್ವವನ್ನು ಉಗ್ರವಾಗಿ ಟೀಕಿಸ್ತಾನೆ. ದಕ್ಷ ರಾಜಪ್ರಭುತ್ವಕ್ಕೆ ಈತ ಬೆಂಬಲಿಸ್ತಾನೆ. ತನ್ನ ಕೃತಿಯಲ್ಲಿ ಈತ ನೂರಾರು ಇಲಿಗಳ ಆಳ್ವಿಕೆಗಿಂತ ಒಂದು ಹುಲಿಯ ಆಳ್ವಿಕೆ ಲೇಸು ಅಂತ ಹೇಳ್ತಾನೆ. ಅಂದರೆ ಒಂದು ದಕ್ಷ ರಾಜಪ್ರಭುತ್ವ ಬೇಕು ಎಂಬುದು ಈತ ತನ್ನ ಕೃತಿಯಲ್ಲಿ ಪ್ರತಿಪಾದಿಸ್ತಾನೆ. ಹಾಗೆ ಈತ ಚರ್ಚಿನ ಧರ್ಮಾಂಧತೆಯನ್ನು ಯಾವುದೇ ಹೆದರಿಕೆ ಇಲ್ಲದೆ ಟೀಕಿಸ್ತಾನೆ. ಚರ್ಚು ರಾಜಕೀಯಕ್ಕೆ ಹಸ್ತಕ್ಷೇಪ ಮಾಡುವುದನ್ನು ಈತ ವಿರೋಧಿಸ್ತಾನೆ. ಚರ್ಚು ತೆರಿಗೆಯನ್ನು ವಿಧಿಸಬಾರ್ದು, ಬಲಾತ್ಕಾರದ ದುಡಿಮೆಯನ್ನು ಮಾಡಿಸಬಾರ್ದು ಎಂದು ತನ್ನ ಕೃತಿಯಲ್ಲಿ ತಿಳಿಸ್ತಾನೆ. ಚರ್ಚು ಕೇವಲ ಧಾರ್ಮಿಕ ವಿಷಯಕ್ಕೆ ಮಾತ್ರ ಇರಬೇಕು ಎಂಬುದು ಈತನ ಪ್ರತಿಪಾದನೆ ಆಗಿರುತ್ತೆ.
ಧರ್ಮ ಮತ್ತು ರಾಜಕೀಯ ಪ್ರತ್ಯೇಕವಾಗಿರಬೇಕೇ ವಿನಃ ಅದು ಒಟ್ಟಿಗೆ ಇರಬಾರ್ದು ಅಂತಕ್ಕಂಥದ್ದನ್ನು ಈತ ತಿಳಿಸ್ತಾನೆ. ತನ್ನ ಕೃತಿಯಲ್ಲಿ ಫ್ರಾನ್ಸ್ ದೇಶದ ರಾಜತ್ವವನ್ನು ಈತ ಟೀಕಿಸ್ತಾನೆ. ಪ್ರಗತಿಪರ ರಾಜತ್ವ ಇರಬೇಕು, ದಕ್ಷವಾಗಿರಬೇಕು, ನಿರಂಕುಶವಾಗಿರಬಾರ್ದು ಅಂತಕ್ಕಂಥದ್ದನ್ನು ಈತ ತನ್ನ ಕೃತಿಯಲ್ಲಿ ತಿಳಿಸಿದ್ದಾನೆ. ಇದು ಕೂಡ ಫ್ರಾನ್ಸ್ನ ಕ್ರಾಂತಿಯಾಗಲಿಕ್ಕೆ ಭಾಳಷ್ಟು ಪ್ರಮುಖವಾಗಿರ್ತಕ್ಕಂಥ ಕಾರಣ ಎಂಬುದನ್ನು ನಾವು ನೋಡಬೇಕಾಗತ್ತೆ. ಹಾಗೆ ಈ ಬೌದ್ಧಿಕ ಆಂದೋಲನದಲ್ಲಿ ಕಂಡುಬರ್ತಕ್ಕಂಥ ಮತ್ತೊಬ್ಬ ಪ್ರಮುಖ ವ್ಯಕ್ತಿ ಅಂದರೆ ಜಿನ್ ಜಾಕಸ್ ರೂಸೋ. ಫ್ರಾನ್ಸ್ ದೇಶದ ತತ್ವಜ್ಞಾನಿಗಳಲ್ಲಿ ರೂಸೋ ಬಹಳಷ್ಟು ಪ್ರಮುಖನಾಗಿದ್ದಾನೆ. ರೂಸೋವನ್ನು ಫ್ರಾನ್ಸ್ ದೇಶದ ಕ್ರಾಂತಿಯ ಪ್ರವಾದಿ ಅಂತ ಕೂಡ ಕರೀತಾರೆ. ರೂಸೋನ ಬಗ್ಗೆ ನೆಪೋಲಿಯನ್ ಬೋನೋಪಾರ್ಟಿ ಸಾವಿರದ ಎಂಟುನೂರ ಐದರಲ್ಲಿ ರೂಸೋ ಫ್ರಾನ್ಸ್ ದೇಶದಲ್ಲಿ ಜನಿಸದೇ ಇದ್ದಿದ್ರೆ ಫ್ರಾನ್ಸ್ನಲ್ಲಿ ಕ್ರಾಂತಿ ಆಗ್ತಿರಲಿಲ್ಲ ಎಂದು ಹೇಳಿದ್ದಾನೆ. ಅಂದರೆ ರೂಸೋ ಅಷ್ಟು ಪ್ರಮುಖನಾಗಿದ್ದ ಅಂತಕ್ಕಂಥದ್ದನ್ನು ನಾವು ನೋಡ್ಬೋದಾಗಿದೆ. ರೂಸೋ ಪ್ರಪಂಚದ ತತ್ವಜ್ಞಾನಿಗಳಲ್ಲಿಯೇ ಪ್ರಸಿದ್ಧನಾಗಿದ್ದಾನೆ. ಇವನು ಸೋಷಿಯಲ್ ಕಾಂಟ್ರಾಕ್ಟ್ ಅಥವಾ ಸಾಮಾಜಿಕ ಒಪ್ಪಂದಗಳು ಎಂಬ ಕೃತಿಯಲ್ಲಿ ಬಹಳಷ್ಟು ವಿಚಾರಗಳನ್ನು ತಿಳಿಸಿದ್ದಾನೆ. ಜನರಿಗೆ ಈತ ನಿಸರ್ಗಕ್ಕೆ ಹಿಂತಿರುಗಿ ಎಂದು ಕರೆ ಕೊಡ್ತಾನೆ. ಏಕೆಂದರೆ ಮಾನವನ ಉದ್ದೇಶ ಸಂತೋಷವಾಗಿರ್ತಕ್ಕಂಥದ್ದು. ಈ ಕೃತಿಯಲ್ಲಿ ಜನ್ಮತಃ ಮಾನವ ಸ್ವತಂತ್ರನಾಗಿದ್ದರೂ ಆ ನಂತರ ತಾನೇ ಸೃಷ್ಟಿಸಿದ ಸಂಕೋಲೆಗಳಲ್ಲಿ ಬಂದಿಯಾಗಿದ್ದಾನೆ ಎಂದು ತಿಳಿಸ್ತಾನೆ. ಈ ಬಂಧನದಿಂದ ಮುಕ್ತಿ ಪಡೆಯಬೇಕೆಂದರೆ ಒಂದು ಮಾರ್ಗವಿದೆ, ಅದೇ ನಿಸರ್ಗಕ್ಕೆ ಹಿಂತಿರುಗುವುದು ಎಂಬ ಪದದಿಂದ ಆತ ಆರಂಭಿಸ್ತಾನೆ. ಮಾನವರೆಲ್ಲರೂ ಸಮಾನರು, ಪರಮಾಧಿಕಾರ ಜನರಿಗೆ ಸೇರಿದ್ದು ಎಂದು ತನ್ನ ಕೃತಿಯಲ್ಲಿ ತಿಳಿಸ್ತಾನೆ. ಇವನು ದೈವಾಂಶ ಪ್ರಭುತ್ವ ಸಿದ್ಧಾಂತವನ್ನು ಸಂಪೂರ್ಣವಾಗಿ ವಿರೋಧಿಸ್ತಾನೆ. ರಾಜ್ಯದ ಮುಖ್ಯಸ್ಥನನ್ನು ನೇಮಿಸುವುದು ದೇವರಲ್ಲ, ಪ್ರಜೆಗಳು ಎಂದು ತಿಳಿಸ್ತಾನೆ. ರಾಜ್ಯದ ಮುಖ್ಯಸ್ಥನಿಗೂ ಮತ್ತು ಪ್ರಜೆಗಳ ನಡುವೆ ಒಂದು ಒಪ್ಪಂದವಾಗಿರುತ್ತೆ, ಅದನ್ನು ಸಾಮಾಜಿಕ ಒಪ್ಪಂದ ಅಂತ ಕರೀತಾನೆ. ಈ ಒಪ್ಪಂದದ ಪ್ರಕಾರ ಜನರು ತಮ್ಮ ಪರಮಾಧಿಕಾರವನ್ನು ರಾಜ್ಯದ ಮುಖ್ಯಸ್ಥನಿಗೆ ಹಸ್ತಾಂತರಿಸಿರುತ್ತಾರೆ. ಯಾವಾಗ ರಾಜ್ಯದ ಮುಖ್ಯಸ್ಥ ಜನರ ವಿಶ್ವಾಸವನ್ನು ಕಳೆದುಕೊಳ್ತಾನೋ ಅಂತಹ ವ್ಯಕ್ತಿಯನ್ನು ಆ ಹುದ್ದೆಯಿಂದ ಹಿಂದಕ್ಕೆ ತೆಗೆದುಕೊಳ್ತಕ್ಕಂಥ ಅಧಿಕಾರ ಕೂಡ ಜನರಿಗೆ ಇದೆ ಅಂತ ತಿಳಿಸ್ತಾನೆ. ರಾಜಪ್ರಭುತ್ವ ವಂಶ ಪರಂಪರೆಯಲ್ಲ, ಸಾರ್ವಭೌಮ ಅಧಿಕಾರ ಪ್ರಜೆಗಳ ಕೈಯಲ್ಲೇ ಇರುತ್ತೆ ಎಂದು ತನ್ನ ಕೃತಿಯಲ್ಲಿ ತಿಳಿಸ್ತಾನೆ. ತನ್ನ ಸಾಮಾಜಿಕ ಒಪ್ಪಂದದಲ್ಲಿ ಮೂರು ಸಿದ್ಧಾಂತಗಳನ್ನು ಈತ ತಿಳಿಸ್ಲಿಕ್ಕೆ ಪ್ರಯತ್ನಿಸ್ತಾನೆ. ಒಂದು ಸ್ವಾತಂತ್ರ್ಯ, ಎರಡು ಸಮಾನತೆ, ಮೂರು ಭ್ರಾತೃತ್ವ. ಈ ಮೂರು ಎಲ್ಲಿರುತ್ತದೆಯೋ ಆ ದೇಶ ಪ್ರಗತಿ ಸಾಧಿಸುತ್ತದೆ ಎಂದು ತಿಳಿಸಿದ್ದಾನೆ. ಇದು ಪ್ರತಿಯೊಬ್ಬ ಪ್ರಜೆಯ ಹಕ್ಕು ಎಂದು ಕೂಡ ಈತ ಪ್ರತಿಪಾದಿಸ್ತಾನೆ. ಒಟ್ಟಿನಲ್ಲಿ ರೂಸೋ ಈ ಮಹಾಕ್ರಾಂತಿಗೆ ಈ ಆಂದೋಲನದ ಮೂಲಕ ಬಹಳ ಪ್ರಮುಖ ವ್ಯಕ್ತಿಯಾಗಿರ್ತಾನೆ ಅಂತಕ್ಕಂಥದ್ದು ನಾವಿಲ್ಲಿ ತಿಳಿಬಹುದಾಗಿದೆ.